ಹೆಂಗಾತ್ರಿ ನಿನ್ನೆ ಗೆಟ್ ಟುಗೆದರ್ ಪಾರ್ಟಿ? ಚಲೋ ಆತನ್ರಿ? ಮಸ್ತ್ ಆತ್ ನೋಡು.
ಭಾರಿ ಪಪ್ಪ, ಹಳೆ ಹಳೆ ಫ್ರೆಂಡ್ಸ್ ಎಲ್ಲ ಸಿಕ್ಕಿರ್ಬೇಕಲ್ಲ?
ಹ್ಞೂ, ಮತ್ತು ಭಾಳ ಜನ ಸಿಕ್ಕಿದ್ರು. ಪ್ರಿಯಾ ಆ, ಆ, ಎಲ್ಲ ಸಿಕ್ಕಿದ್ರು. ಏನ್ರಿ, ಯಾರು ಪ್ರಿಯಾ? ಹೇ ಹೇ, ಆಕೆ ನನ್ನ ಹಳೆ ಫ್ರೆಂಡ್ ಅದಾಳ. ಹಾಂ ಹಾಂ, ಹೌದನ, ಆಯ್ತಾಳ್ರಿ.
ಅಮ್ಮ, ಯಾರಿಕಿ ಪ್ರಿಯಾ ಅಂತ?
ನಿಮ್ಮ ಅಪ್ಪನ ಹಳೆ ಫ್ರೆಂಡ್ ಅದ ಬಿಡ.
ಅಮ್ಮ ನೋಡಲೆ, ಪಪ್ಪ ನೋಡಲೆ, ಚಂದ ರೆಡಿ ಆಗಿ ಕುಂತಾನ.
ಹೌದಲ್ಲ, ಇಷ್ಟು ದಿನ ಏನು ಹಂಗ ಇರ್ತಿದ್ರಿ, ಇವತ್ತೇನು ಚಸ್ಮಾ ಹಾಕೊಂಡ್ ಕುಂತಾರ? ಯಾಕ್ರಿ, ಯಾಕೆ ಚಸ್ಮಾ ಹಾಕೊಂಡ್ ರೆಡಿ ಕುಂತೀರಿ? ಮನ್ಯಾಗ ಯಾರಾದ್ರೂ ಗೆಸ್ಟ್ ಬರ್ತಾರ ಅಂತ ಚಂದಂಗ್ ರೆಡಿ ಆಗಿನಿ.
ಬೇಯವ್ವ, ಪ್ರಿಯಾ ಬರ್ತಿರ್ಬೇಕ.
ಯಾರ ಜೊತೆ ಮಾತಾಡಕತ್ತೀರಿ? ಹೇ ಹೇ, ಯಾರಿಲ್ಲ, ಹಂಗ ಫ್ರೆಂಡ್ ಜೊತೆ ಮಾತಾಡಕತ್ತೀನಿ.
ಬೇಯವ್ವ, ಮಾತು ಪ್ರಿಯಾ ಜೊತೆ ಮಾತಾಡಕತ್ತಿರ್ಬೇಕ.
ಹೇ, ಯಾಕೆ ಅಳಗತ್ತಿ? ಯಾಕಿಲ್ರಿ, ನೀವು ಬರೇ ಪ್ರಿಯಾ ಪ್ರಿಯಾ ಅನ್ನಾಗ್ತಲ್ಲ ಅದಕ್ಕೆ. ಹೇ ಹುಚ್ಚಿ, ಯಾಕಿನ್ ಮದುವೆ ಆಗಿ ಮಕ್ಕಳದಾರ, ನೀ ಏನದಿ? ಹೌದನ್ರಿ. ನನ್ನ ಮಗನು ಒಂದು ಕೈ ನೋಡ್ಬಿಡ್ತೀನಿ. Miss you Priya.